ಡಾಕ್ಟ್ರೆ, ಆಯುರ್ವೇದ ಅಂದ್ರೆ ಕೇವಲ ಕಷಾಯ, ಚೂರ್ಣ, ಮಸಾಜ್ ಅಷ್ಟೇನಾ?
ಆಯುರ್ವೇದ ನಮ್ಮ ಭಾರತೀಯವಾದಂತಹ ಪುರಾತನ ವೈದ್ಯಶಾಸ್ತ್ರ. ಅದರಲ್ಲಿ ನಮ್ಮ ಜೀವನ ಕ್ರಮ ಹೇಗಿರ್ಬೇಕು, ಆಹಾರ, ನಿದ್ರೆ ಪ್ರತಿಯೊಂದ್ರ ಬಗ್ಗೆನೂ ವಿವರಿಸಲಾಗಿದೆ. ಅದ್ರ ಜೊತೆಗೆ ಮಸಾಜ್ ಕೂಡ ಒಂದು ಪಾರ್ಟ್ ಆಫ್ ಆಯುರ್ವೇದ ಅಷ್ಟೇ, ಮಸಾಜ್ ಮಾತ್ರ ಆಯುರ್ವೇದ ಅಲ್ಲ. ಅದರಲ್ಲಿ ರೋಗದ ಚಿಕಿತ್ಸಾ ಕ್ರಮಗಳನ್ನ ಕೂಡ ವಿವರಿಸಲಾಗಿದೆ.
ಡಾಕ್ಟ್ರೆ, ಆಯುರ್ವೇದ ಚಿಕಿತ್ಸೆ ತುಂಬಾ ನಿಧಾನ ಅಂತಾರೆ, ಹೌದಾ?
ಆಯುರ್ವೇದ ಚಿಕಿತ್ಸೆ ನಿಧಾನ ಅಲ್ಲ, ಅದು ಆಳವಾದಂತಹ ಚಿಕಿತ್ಸೆ, ರೂಟ್ ಲೆವೆಲ್ ಚಿಕಿತ್ಸೆ ಅಂತ ಹೇಳಿ ನಾವು ಹೇಳ್ತೀವಿ. ನಾವು ಬರೀ ಸಿಂಪ್ಟಮ್ಸ್ಗಳನ್ನ ಮಾತ್ರ ಟ್ರೀಟ್ ಮಾಡಲ್ಲ, ಅದ್ರದ್ದು ರೂಟ್ ಲೆವೆಲ್ಗೆ ಹೋಗಿ ಅದ್ರದ್ದು ಕಾರಣಗಳನ್ನ ಟ್ರೀಟ್ ಮಾಡ್ತೀವಿ. ಹಾಗಾಗಿ ಕೆಲವು ಸಲ ಸಮಯ ಹಿಡಿಬಹುದು. ಇನ್ನ ಕೆಲವು ಸಲ ಏನಾಗತ್ತೆ ಅಂದ್ರೆ, ತುಂಬಾ ಕಡೆ ಅಲ್ದಾಡಿ ನಂತರ ರೋಗಿಗಳು ನಮ್ಮಲ್ಲಿಗೆ ಆಯುರ್ವೇದ ಚಿಕಿತ್ಸೆನ ಟ್ರೈ ಮಾಡೋಣ ಅಂತ ಅನ್ಕೊಂಡು ಬರ್ತಾರೆ. ಅಂತಹ ಸಮಯದಲ್ಲಿ ಕೂಡ ಚಿಕಿತ್ಸೆಗೆ ಸಮಯ ಹಿಡಿಬೋದು. ಇನ್ನ ಒಂದು ಉದಾಹರಣೆ ಹೇಳೋದಾದ್ರೆ, ಈಗ ತರ್ಚುಗಾಯ ಆಗಿದೆ ಅನ್ನಿ, ಎಷ್ಟು ದಿನ ಹಿಡಿಯುತ್ತೆ ಹುಷಾರಾಗ್ಲಿಕ್ಕೆ? 1 ಅಥವಾ 2 ದಿನ. ಅದೇ ಮಾಂಸಕ್ಕೆ ಏನಾದ್ರೂ ಗಾಯ ಆಗಿದ್ರೆ ಇನ್ನ ಒಂದು 4-5 ದಿನ ಹೆಚ್ಚಿಗೆ ಹಿಡಿಬೋದು. ಇಲ್ಲ ಮೂಳೆಗೆ ಅಥವಾ ಏಟಾಗಿದೆ ಅಂತ ಅನ್ಕೊಳ್ಳೋಣ, ಆಗೇನಾಗತ್ತೆ, ಚಿಕಿತ್ಸೆಗೆ ಕೆಲವು ತಿಂಗಳುಗಳು ಕೂಡ ಹಿಡಿಯುತ್ತೆ. ಇದರಿಂದ ನಿಮ್ಗೆ ಏನ್ ಅರ್ಥ ಮಾಡ್ಕೋಬಹುದು, ಸಮಸ್ಯೆಯ ಆಳದ ಮೇಲೆ ಅದು ಎಷ್ಟು ದಿನದಲ್ಲಿ ಗುಣ ಆಗತ್ತೆ ಅನ್ನೋದು ಅರ್ಥ ಆಗತ್ತೆ. ಅದೇ ರೀತಿ ಸಮಸ್ಯೆ ತುಂಬಾ ಆಳವಾಗಿದ್ರೆ, ಗಂಭೀರವಾಗಿದ್ರೆ ಖಂಡಿತ ಟೈಮ್ ಹಿಡದೆ ಹಿಡಿಯುತ್ತೆ.
ಡಾಕ್ಟ್ರೆ, ಆಯುರ್ವೇದಿಕ್ ಔಷಧಿಗಳಿಗೆ ಸೈಡ್ ಎಫೆಕ್ಟೇ ಇಲ್ಲ ಅಂತಾರೆ, ನಿಜನಾ?
ಹಾಗೇನೂ ಇಲ್ಲ. ಔಷಧಗಳನ್ನ ವೈದ್ಯರ ಸಲಹೆಯ ಮೇರೆಗೆ ಸೂಕ್ತ ಪ್ರಮಾಣದಲ್ಲಿ ಸೂಕ್ತ ರೀತಿಯಲ್ಲಿ ತಗೊಂಡ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ. ಆದ್ರೆ ಕೆಲವರು ಸ್ವಯಂ ವೈದ್ಯರಾಗಿ ತಾವೇ ಹೇಗೆ ಬೇಕೋ ಹಾಗೆ ತಗೋತಾರೆ, ಅಂಥವುಗಳಿಂದ ಅಡ್ಡ ಪರಿಣಾಮಗಳಾಗ್ಬೋದು. ಉದಾಹರಣೆಗೆ ಹೇಳೋದಾದ್ರೆ, ಅಮೃತ ಅತಿಯಾದ್ರೂ ಕೂಡ ವಿಷ ಆಗತ್ತಲ್ವಾ, ಹಾಗೇನೆ.
ಆಯುರ್ವೇದದಲ್ಲಿ ಎಲ್ಲಾ ರೋಗಗಳಿಗೂ ಚಿಕಿತ್ಸೆ ಇದೆಯಾ?
ಖಂಡಿತವಾಗಿಯೂ ಇದೆ. ಆಯುರ್ವೇದದಲ್ಲಿ 8 ಅಂಗಗಳಿವೆ. ಕಾಯ, ಬಾಲ, ಗ್ರಹ, ಊರ್ಧ್ವಾಂಗ, ಹೀಗೆ 8 ವಿಭಾಗಗಳನ್ನ ನಾವು ಹೇಳ್ತೀವಿ. ಅಂದ್ರೆ ಬಾಲರೋಗದಿಂದ ಹಿಡಿದು ಸ್ತ್ರೀ ರೋಗದಿಂದ ಹಿಡಿದು ಈವನ್ ಸರ್ಜರಿವರೆಗೂ ಎಲ್ಲ ಚಿಕಿತ್ಸೆಗಳು ಇದೆ.